Omega six fatty ಆಸಿಡ್ಡಿನ ಉಪಯೋಗಗಳು ಮತ್ತು ಅದು ಯಾವ ಯಾವ ಆಹಾರದಲ್ಲಿ ನಮಗೆ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಅಗಸೆ ಬೀಜದಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಜಾಸ್ತಿ ಇದೆ. ಸನ್ಫ್ಲವರ್ ಸೀಡ್ಸ್ ಅಂತ ಕರೀತಾರೆ, ಅದರಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಯಥೇಚ್ಛವಾಗಿದೆ. ಮೆದುಳು ಕ್ರಿಯಾಶಕ್ತಿಯ ಅತ್ಯಂತ ಪ್ರಮುಖ ಕೇಂದ್ರ. ಅಲ್ಲಿರ್ತಕ್ಕಂಥ ನರಮಂಡಲಕ್ಕೆ ಕ್ರಿಯಾಶಕ್ತಿ ಸರಿಯಾಗಿ ತಲುಪಬೇಕಂದ್ರೆ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಹೃದಯದಲ್ಲಿ ಬ್ಲಾಕೇಜಸ್ಗಳಾಗಬಾರ್ದು ಅಂದರೆ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ಡಿನ ಉಪಯೋಗಗಳು ಮತ್ತು ಅದು ಯಾವ ಯಾವ ಆಹಾರದಲ್ಲಿ ನಮಗೆ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಇದು ಅತ್ಯಂತ ಪ್ರಮುಖವಾಗಿ ನಮ್ಮ ಮೆದುಳಿನ ಫಂಕ್ಷನ್ ಆಗಿರಬಹುದು, ನಮ್ಮ ರೀಪ್ರೊಡಕ್ಟಿವ್ ಗ್ರಂಥಿಯ ಫಂಕ್ಷನ್ ಆಗಿರ್ಬೋದು, ಹೃದಯದ ಫಂಕ್ಷನ್ ಆಗಿರ್ಬೋದು, ಕಿಡ್ನಿ ಲಿವರಿನ ಫಂಕ್ಷನ್ ಆಗಿರ್ಬೋದು, ಬೋನ್ಸನ್ನು ಸ್ಟ್ರಾಂಗ್ ಮಾಡೋದಾಗಿರ್ಬೋದು, ನರಮಂಡಲವನ್ನು ಸ್ಟ್ರಾಂಗ್ ಮಾಡೋದಾಗಿರ್ಬೋದು, ಇಮ್ಯುನಿಟಿಯನ್ನು ಕ್ರಿಯಾಶೀಲಗೊಳಿಸೋದಾಗಿರ್ಬೋದು, ಚರ್ಮದ ಆರೋಗ್ಯವನ್ನು ಕಾಪಾಡೋದಾಗಿರ್ಬೋದು, ಇವುಗಳಲ್ಲಿ ಅತ್ಯಂತ ಪ್ರಮುಖ ಪ್ರಧಾನ ಪಾತ್ರವನ್ನು ವಹಿಸುತ್ತೆ omega three omega six fatty acid. ಹಾಗಿದ್ರೆ ಇದು ಯಾವ್ಯಾವ ಆರೋಗ್ಯದ ಸಮಸ್ಯೆಗಳಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ಈ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಅನ್ನು ಹೊಂದಿರುವ ಪದಾರ್ಥಗಳು ಯಾವ್ಯಾವು ಅನ್ನೋದನ್ನ ತಿಳ್ಕೊಳ್ಳೋಣ. ಕೊನೆಗೆ ಅದನ್ನ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಅಗಸೆ ಬೀಜದಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಜಾಸ್ತಿ ಇದೆ. ಕುಂಬಳಕಾಯಿ ಬೀಜದಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಜಾಸ್ತಿ ಇದೆ. ಸೂರ್ಯ ಕಾಂತಿ ಬೀಜದಲ್ಲಿ ಸನ್ಫ್ಲವರ್ ಸೀಡ್ಸ್ ಅಂತ ಕರೀತಾರೆ, ಅದರಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಯಥೇಚ್ಛವಾಗಿದೆ. ಹಾಗೆ ವಾಲ್ನಟ್ನಲ್ಲಿ ಹಾಗೂ ಬಾದಾಮಿಯಲ್ಲಿ ಇವೆಲ್ಲದರಲ್ಲೂ ಕೂಡ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡಿನ ಪ್ರಮಾಣ ಹೆಚ್ಚಾಗಿ ನಾವು ಕಾಣಬಹುದು. ತುಪ್ಪದಲ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ನ ಕಾಣಬಹುದು. ಹೀಗೆ ಇವುಗಳು richest source of omega six fatty acid.
ಇನ್ನು ಇದು ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪ್ರಧಾನವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತಂದರೆ, ಮೆದುಳಿನ ಕ್ರಿಯಾಶಕ್ತಿಗೆ ಬಹಳ ಮುಖ್ಯವಾಗಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬೇಕು. ಕ್ರಿಯಾಶಕ್ತಿ, ಮೆದುಳು ಕ್ರಿಯಾಶಕ್ತಿಯ ಅತ್ಯಂತ ಪ್ರಮುಖ ಕೇಂದ್ರ. ನಮ್ಮ ಶರೀರದಲ್ಲಿ ಇನ್ವ್ಯಾಲೆಂಟರಿ ಫಂಕ್ಷನ್ಸ್ ಅಂತ ಇದ್ದಾವೆ, ಅವೆಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಮ್ಮ ಮೆದುಳು. ಯಾವುದೇ ಒಂದು ಫಂಕ್ಷನ್ ಅದು ಕ್ರಿಯಾಶೀಲವಾಗಿ ನಡಿಬೇಕಂದ್ರೆ ಅದಕ್ಕೆ ಮೆದುಳಿನ ಸಂವೇದನೆಯ ಶಕ್ತಿ ಬೇಕಾಗ್ತದೆ. ಮೆದುಳಿನಲ್ಲಿ ಹಲವಾರು ಡಕ್ಟ್ಲೆಸ್ ಗ್ಲ್ಯಾಂಡ್ಗಳಿದ್ದಾವೆ. ಆ ಡಕ್ಟ್ಲೆಸ್ ಗ್ಲ್ಯಾಂಡ್ ಗ್ಲ್ಯಾಂಡ್ಸ್ಗಳಲ್ಲಿ ಹಾರ್ಮೋನ್ಸ್ಗಳು ಸೆಕ್ರೇಷನ್ ಆಗ್ತವೆ. ಆ ಹಾರ್ಮೋನ್ಸ್ಗಳೇ ನಮ್ಮ ಇಡೀ ಶರೀರದ ಎಂಡೋಕ್ರೈನ್ ಸಿಸ್ಟಮನ್ನು ಬ್ಯಾಲೆನ್ಸ್ ಮಾಡೋದು. ಮೆದುಳಿನ ಉತ್ಪತ್ತಿ ಆಗ್ತಕ್ಕಂಥ melatonin hormone, dopamine hormone, oxytocin hormone, ನಮ್ಮ ಶರೀರದ ಎಲ್ಲ ಪ್ರಮುಖವಾಗಿರ್ತಕ್ಕಂಥ ಹಾರ್ಮೋನ್ಸ್ಗಳಾಗಿರ್ತಕ್ಕಂಥ ಥೈರಾಯ್ಡ್ ಹಾರ್ಮೋನ್ ಆಗಿರ್ಬೋದು, ಇನ್ಸುಲಿನ್ ಹಾರ್ಮೋನ್ ಆಗಿರ್ಬೋದು, ಪ್ರೊಜೆಸ್ಟರಾನ್, ಟೆಸ್ಟೋಸ್ಟಿರಾನಿನ್, ಇಸ್ಟ್ರೋಜನ್ ಹಾರ್ಮೋನ್ಸ್ಗಳಾಗಿರ್ಬೋದು, ಇವೆಲ್ಲವುಗಳು ಕೂಡ ಸರಿಯಾಗಿ ಸೆಕ್ರೇಷನ್ ಆಗಬೇಕಂದ್ರೆ ಮೆದುಳಿನಲ್ಲಿರ್ತಕ್ಕಂಥ ಡಕ್ಟ್ಲೆಸ್ ಗ್ರಂಥಿಗಳು, ಪಿಟ್ಯುಟರಿ ಆಗಿರ್ಬೋದು, ಪೀನಿಯಲ್ ಗ್ರಂಥಿ ಆಗಿರ್ಬೋದು, ಇವೆಲ್ಲ ಸರಿಯಾಗಿ ಕೆಲಸ ಮಾಡಬೇಕು. ಅಲ್ಲಿರ್ತಕ್ಕಂಥ ನರಮಂಡಲಕ್ಕೆ ಕ್ರಿಯಾಶಕ್ತಿ ಸರಿಯಾಗಿ ತಲುಪಬೇಕಂದ್ರೆ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಹೀಗೆ I Q, E Q, S Q level ಕೂಡ ಮೇಂಟೈನ್ ಮಾಡಲಿಕ್ಕೆ ಒಮೆಗಾ ಸಿಕ್ಸ್ ಭಾಳ ಮುಖ್ಯ. ಹೃದಯದ ಫಂಕ್ಷನ್ಸ್ಗೆ ಹೃದಯದ ಒಂದು ಪೆಲ್ಪಿಟೇಷನ್ ಬ್ಯಾಲೆನ್ಸ್ ಇರಬೇಕು, ಹೃದಯದ ಒಂದು ಶಕ್ತಿ ಸರಿಯಾಗಿರಬೇಕು, ಹೃದಯದಲ್ಲಿ ಬ್ಲಾಕೇಜಸ್ಗಳಾಗಬಾರ್ದು ಅಂದರೆ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬಹಳ ಮುಖ್ಯ. ಹಾಗೂ ಕಿಡ್ನಿ ಫಂಕ್ಷನ್ ಚೆನ್ನಾಗಿರ್ಬೇಕಂದ್ರೂ ಕೂಡ ಕಿಡ್ನಿಯ ನೆಫ್ರಾನ್ಸ್ಗಳು ಸರಿಯಾಗಿ ಆ ಒಂದು ಫಿಲ್ಟ್ರೇಷನ್ ಮಾಡಬೇಕು ಅಂತ ಹೇಳಿದ್ರೆ ಒಮೆಗಾ ಸಿಕ್ಸ್ ಭಾಳ ಮುಖ್ಯ. ಫ್ಯಾಟಿ ಲಿವರ್ ಆಗಬಾರ್ದು, ಲಿವರ್ನಲ್ಲಿ ಇನ್ಫ್ಲಮೇಷನ್ಗಳಾಗಬಾರ್ದು ಅಂದರೆ ಒಮೆಗಾ ಸಿಕ್ಸ್ ಭಾಳ ಮುಖ್ಯ. ಕರುಳಿನ ಒಂದು ಗಟ್ ಬ್ಯಾಕ್ಟೀರಿಯಾಗಳು ಸರಿಯಾಗಿ ಕೆಲಸ ಮಾಡಬೇಕಂದ್ರೆ ಕೂಡ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬಹಳ ಮುಖ್ಯ. ಡೈಜೆಸ್ಟಿವ್ ಸಿಸ್ಟಮನ್ನು ಚೆನ್ನಾಗಿ ಇಟ್ಕೊಳ್ಬೇಕು, ಗ್ಯಾಸ್ಟ್ರಿಕ್ ಅಸಿಡಿಟಿ, ಕಾನ್ಸ್ಟಿಪೇಷನ್ ಆಗಬಾರ್ದು ಅಂದರೆ, ಫ್ಯಾಟ್ ಮೆಟಬಾಲಿಸಮ್ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಒಮೆಗಾ ಸಿಕ್ಸ್ ನಿಯಮಿತ ಪ್ರಮಾಣದಲ್ಲಿ ಸೇವನೆ ಮಾಡೋದು ಬಹಳ ಬಹಳ ಮುಖ್ಯ. ಹಾಗೂ ಇದು ನಮ್ಮ ಸತಿ ಪತಿಗಳ ದೈಹಿಕ ಮಿಲನದ ಶಕ್ತಿಯನ್ನು ಕೂಡ ಹೆಚ್ಚಿಸಲಿಕ್ಕೆ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಬಹಳ ಮುಖ್ಯ. ಅದರ ಜೊತೆಗೆ ನಮ್ಮಲ್ಲಿ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಕೈಕಾಲು ಜೋಮು ಇದನ್ನು ನಿಯಂತ್ರಿಸ್ತಕ್ಕಂಥ ಶಕ್ತಿನೂ ಕೂಡ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ಗಿದೆ. ಯಾಕಂದರೆ ನರಮಂಡಲಕ್ಕೆ ಬೇಕಾಗಿರುವ ಶಕ್ತಿ ಬಹಳ ಮುಖ್ಯವಾಗಿ ಒಮೆಗಾ ಸಿಕ್ಸ್ ಅಂತಕ್ಕಂಥ ಒಂದು ಪೋಷಕ ಸತ್ವವು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಅದರೊಂದಿಗೆ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕಣ್ಣಿನ ಆಪ್ಟಿಕ್ ನರ್ವಸ್ ಸಿಸ್ಟಮ್ಗೆ ಪೂರಕವಾಗಿ ಬೇಕಾಗಿರ್ತಕ್ಕಂಥದ್ದು ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಕೂಡ.
ಹಾಗೆ ಇದು ನಮ್ಮ ಶರೀರದಲ್ಲಿರ್ತಕ್ಕಂಥ ರೋಗ ಪ್ರತಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸಲಿಕ್ಕೆ ಬಹಳ ಮುಖ್ಯ. ಹೀಗಿಷ್ಟೆಲ್ಲ ಪೂರಕವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿರತಕ್ಕಂಥ Omega six ಫ್ಯಾಟಿ ಆಸಿಡ್ ಯಾವುದರಲ್ಲಿದೆ ಅಂತ ತಿಳ್ಕೊಂಡ್ವಿ, ಅದರಿಂದ ಏನು ಪ್ರಯೋಜನಗಳು ಅಂತ ತಿಳ್ಕೊಳ್ತಾ ಇದ್ದೇವೆ, ಅದರಿಂದ ಏನು ಲಾಭಗಳು ಅಂತ ತಿಳ್ಕೊಳ್ತಾ ಇದ್ದೇವೆ. ಇದು ನಮ್ಮ ಫ್ಯಾಟ್ ಮೆಟಬಾಲಿಸಮನ್ನು ಇನ್ಕ್ರೀಸ್ ಮಾಡಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ನ ಕಮ್ಮಿ ಮಾಡುತ್ತೆ, ಮತ್ತು ಬಿ ಪಿ ಮತ್ತು ಡಯಾಬಿಟಿಸ್ ಬರದಂತೆ ನಮ್ಮ ಶರೀರಕ್ಕೆ ಒಂದು ರಕ್ಷಣಾ ಕವಚವಾಗಿ ಇದು ಕೆಲಸ ಮಾಡುತ್ತೆ Omega 6. ಇದರ ಕೊರತೆಯಿಂದ ಏನಾಗುತ್ತೆ, ಪ್ಯಾಂಕ್ರಿಯಾಸು ವೀಕ್ ಆಗುತ್ತೆ, ಶರೀರದಲ್ಲಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಜಾಸ್ತಿ ಆಗುತ್ತೆ. ಅದಕ್ಕೆ ಇದನ್ನು ಸಮರ್ಪಕ ಸಮತೋಲನ ಪ್ರಮಾಣದಲ್ಲಿ ಸೇವನೆ ಮಾಡೋದು ಆ್ಯಂಟಿ ಡಯಾಬಿಟಿಕ್, ಆ್ಯಂಟಿ ಬಿ ಪಿ ಸಮಸ್ಯೆಗೂ ಕೂಡ ಇದು ಒಂದು ಉತ್ತಮವಾಗಿರ್ತಕ್ಕಂಥ ಪರಿಹಾರ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕಂದ್ರೆ, ಅಗಸೆ ಬೀಜ ಆಗಿರ್ಬೋದು, ಕುಂಬಳಕಾಯಿ ಬೀಜ ಆಗಿರ್ಬೋದು, ಸನ್ಫ್ಲವರ್ ಬೀಜ ಆಗಿರ್ಬೋದು, ಅದನ್ನು ಸಿಪ್ಪೆ ತೆಗೆದ್ಮೇಲೆ, ಅಗಸೆ ಬೀಜದ್ದೇನು ಸಿಪ್ಪೆ ತೆಗೆದು ಬೇಕಾಗಿಲ್ಲ, ಹಾಗೆ ಆಗುತ್ತೆ ತಿನ್ಬೋದು. ಸನ್ಫ್ಲವರ್ ಬೀಜ ಅಥವಾ ಕುಂಬಳಕಾಯಿ ಬೀಜ ಸಿಪ್ಪೆ ತೆಗೆದಿರೋದಿದ್ರೆ ಒಂದು ಚಮಚ ಅದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಅದಾಗೋದಕ್ಕೆ ತಿನ್ನೋದು. ಅಥವಾ ಸಿಪ್ಪೆ ತೆಗೆದಿರೋದಿಲ್ಲ ಹಾಗೆ ಇದೆ ಅಂದರೆ ಅದನ್ನೇನು ಮಾಡ್ಬೇಕಂದ್ರೆ, ಒಂದು ಎರಡು ಚಮಚ ರಾತ್ರಿ ನೀರಲ್ಲಿ ನೆನೆಸಿ ಅದನ್ನು ಬೆಳಗ್ಗೆ ಮಿಕ್ಸಿಗೆ ಹಾಕಿ ಅದರ ಜ್ಯೂಸನ್ನು ಮತ್ತೇನು ಮಾಡ್ಬೇಕಂದ್ರೆ ಬಟ್ಟೆಗೆ ಹಾಕಿ ಹಿಂಡಬೇಕು. ಅದರ ಜ್ಯೂಸನ್ನು ನೀವು ಸೇವನೆ ಮಾಡ್ಬೋದು. ಎಷ್ಟು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎರಡು ಚಮಚ. ಎರಡು ಚಮಚ ಯಾಕೆ ಹೇಳಿದೆ ಅಂದರೆ ಅದರ ಮೇಲಿರ್ತಕ್ಕಂಥ ಒಂದು ಸಿಪ್ಪೆಯ ಅಂಶವೂ ಕೂಡ ಸೇರಿಕೊಳ್ಳುತ್ತೆ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಿದಾಗ ಅದು ಹೊಟ್ಟು ಥರ ಆಚೆ ಬರುತ್ತೆ, ಒಂಥರ ಹಾಲು ಥರ ಬರುತ್ತೆ. ಅದ್ಭುತವಾಗಿರ್ತಕ್ಕಂಥ ನ್ಯಾಚುರಲ್ ಮಿಲ್ಕ್ ಇದು, ಪ್ರೊಸೆಸರ್ ಆಗದೇ ಇರತಕ್ಕಂಥ ಮಿಲ್ಕ್ ಇದು. ಇದನ್ನು ನೀವು ಕುಡಿದ್ರೆ ಹೊಟ್ಟೆನೂ ತಣ್ಣಗಿರುತ್ತೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆಗೂ ಕೂಡ ತಮಗೆ ಪರಿಹಾರ ಸಿಗ್ತದೆ. ಅದರಲ್ಲಿ ಸ್ವಲ್ಪ ಬೆಲ್ಲನ್ನು ಹಾಕೋಬೋದು. ಬೀಜ ತೆಗೆದಿರೋದಿದ್ರೆ ನೆನೆಸಿ ತಿನ್ನಿ, ಇಲ್ಲ ಬೀಜ ಸರಿ ಸಾರಿ ಸಿಪ್ಪೆ ತೆಗೆದಿರುತ್ತೆ ನೆನೆಸ್ತೀನಿ, ಸಿಪ್ಪೆ ತೆಗೆದೇ ಇದ್ದರೆ ಅದನ್ನು ನೀವೇನು ಮಾಡಬೇಕು, ನೆನೆಸಿ ಅದನ್ನು ಮಿಕ್ಸಿಗೆ ಹಾಕಿ ಜ್ಯೂಸ್ ಥರ ಮಾಡಿ ಬಟ್ಟೆಗೆ ಹಾಕಿ ಹಿಂಡಿ ಅದರ ಚರಟವನ್ನು ಬೇರೆ ಮಾಡಿ ಸೇವನೆ ಮಾಡ್ಬೋದು. ಆಮೇಲೆ ಈ ಅಗಸೆ ಎಣ್ಣೆ ಅಂತಲೇ ಬರುತ್ತೆ, ಅದನ್ನು ಕೂಡ ತಾವು ಒಂದು ಚಮಚ ಅಗಸೆಯ ಪೌಡ್ರನ್ನು ಮತ್ತು ಒಂದು ಚಮಚ ಅಗಸೆಯ ಎಣ್ಣೆಯನ್ನು ಒಂದು ಗ್ಲಾಸ್ ಮಜ್ಜಿಗೆ ಹಾಕಿ ಸೇವನೆ ಮಾಡೋದ್ರಿಂದ ಅದ್ಭುತವಾಗಿ ನಿಮ್ಮ ಇಡೀ ಶರೀರದ ಜೀವಶಕ್ತಿಯನ್ನು ವಿಕಾಸ ಮಾಡುವ ಶಕ್ತಿ ಇದರಲ್ಲಿದೆ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬೇಕು. ಇದಿಷ್ಟೆಲ್ಲ Omega 6 ಫ್ಯಾಟಿ ಆಸಿಡಿನ ಒಂದು ಉಪಯುಕ್ತವಾಗಿರ್ತಕ್ಕಂಥ ವಿಚಾರದ ಮಾಹಿತಿಗಳು. ಈ ಮಾಹಿತಿ ತಮಗೆ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ ಈ ವಿಚಾರವನ್ನು. ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇದೆ. ಆರೋಗ್ಯ ಮತ್ತು ಆಧ್ಯಾತ್ಮ. ನೂರು ವರ್ಷ ಚೆನ್ನಾಗಿ ಆರೋಗ್ಯವಾಗಿ ಬದುಕಲಿಕ್ಕೆ ಮನುಷ್ಯ ಯಾವ ರೀತಿ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು, ತನ್ನ ಜೀವನ ಪದ್ಧತಿಯನ್ನ, ಯೋಗವನ್ನ ಹೇಗೆ ಅವನು ಫಾಲೋ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಆ ಶಿಬಿರದಲ್ಲಿ ನಾವು ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ರೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.